ಮೊಟ್ಟ ಮೊದಲಿಗೆ ಕಾಯಕ ಯೋಗಿಗಳು, ತ್ರಿಕಾಲ ಜ್ಞಾನಿಗಳು, ತಪೋನಿಷ್ಠರು ಆದ ಶ್ರೀ ಗುರು ಚನ್ನಬಸವ ಶಿವಯೋಗಿಗಳು ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಕೊಪ್ಪಳ ಜಿಲ್ಲಾ ಹದಿಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ವೇದಿಕೆ ಮೇಲಿರುವ ಇಂದಿನ ಅಭಿವೃದ್ಧಿ ಗೋ ಅಭಿವೃದ್ಧಿ ಗೋಷ್ಠಿಯ ಅಧ್ಯಕ್ಷತೆಯ ವಹಿಸಿದಂಥ ಶ್ರೀ ಶರಣಬಸಪ್ಪ ಬಾಚಲಾಪುರ್ ಸರ್ ಅವರೇ, ಈಗ ತಾನೇ ಆಶಯ ನುಡಿ ಹೇಳಿದಂಥ ಪ್ರೊಫೆಸರ್ ಶಿವಾನಂದ್ ಮೇಟಿ ಅವರೇ ಹಾಗೂ ಹಿರಿಯ ಪತ್ರಕರ್ತರಾದಂಥ ಶ್ರೀ ಕೆ ನಿಂಗಜ್ಜ ಸರ್ ಅವರೇ, ಮತ್ತೋರ್ವ ತಜ್ಞರಾದಂಥ ಡಾಕ್ಟರ್ ಎಂ ಬಿ ಪಾಟೀಲ್ ಅವರೇ ಹಾಗೂ ವೇದಿಕೆ ಮೇಲಿದ್ದಂಥ ಹಿರಿಯರು, ಆತ್ಮೀಯ ಸ್ನೇಹಿತರಾದಂಥ ಶ್ರೀಧರ್ ಅವರೇ, ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಶರಣೇಗೌಡ ಅವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರೇ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಆತ್ಮೀಯರೇ, ಇದೀಗ ನಾನು ನಮ್ಮ ನಿಗದಿತ ವಿಷಯಕ್ಕೆ ಬರುವ ಮೊದಲು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಸ್ಥಳವಾಗಿರುವ ನಮ್ಮ ಜಿಲ್ಲೆಯ ಭವ್ಯವಾದ ಚಾರಿತ್ರಿಕ ಹಿನ್ನೆಲೆಯ ಕುರಿತು ಒಂದೆರಡು ಮಾತುಗಳು ಹೇಳಲು ಬಯಸುತ್ತೇನೆ. ನಮ್ಮ ಕೊಪ್ಪಳವು ಭವ್ಯವಾದ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದ್ದು, ಪಾರಂಪರಿಕ ಹಾಗೂ ಸಾಂಸ್ಕೃತಿಕ ಶ್ರೀಮಂತಿಕೆಯಿಂದ ಕೂಡಿದ ನಾಡಾಗಿದ್ದು, ಕನ್ನಡದ ಮೊಟ್ಟ ಮೊದಲ ಗ್ರಂಥವಾಗಿರುವ ಕವಿರಾಜ ಮಾರ್ಗದಲ್ಲಿ ವಿದಿತ ಮಹಾಕೋಪಣ ನಗರ ಎಂದು ಕೊಪ್ಪಳ ಜಿಲ್ಲೆಯನ್ನು ಉಲ್ಲೇಖಿಸಲಾಗಿದೆ. ನಮ್ಮ ಜಿಲ್ಲೆಯಲ್ಲಿ ದೊರೆತ ಅಶೋಕನ ಶಿಲಾಶಾಸನಗಳು ಕೊಪ್ಪಳ ಜಿಲ್ಲೆಯ ಚಾರಿತ್ರಿಕ ಹಿನ್ನೆಲೆಯನ್ನು ತಿಳಿಸುತ್ತವೆ. ಹಲವಾರು ರಾಜ ಮನೆತನಗಳು ವಿಜೃಂಭಣೆಯಿಂದ ಇಲ್ಲಿ ಆಳ್ವಿಕೆ ನಡೆಸಿದ್ದು, ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ನಮ್ಮ ಗಂಗಾವತಿ ತಾಲೂಕಿನ ಆನೆಗುಂದಿ ಎಂಬುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಐತಿಹಾಸಿಕ ಹಾಗೂ ಧಾರ್ಮಿಕ ಮಹತ್ವವನ್ನು ಸಾರುವ ಪ್ರೇಕ್ಷ ಪ್ರೇಕ್ಷಣೀಯ ಹಾಗೂ ದಾರ್ಶನಿಕ ಸ್ಥಳಗಳಾದ ಹುಲಿಗಿ, ಕನಕಗಿರಿ, ಇಟಗಿ, ಕುಕನೂರು, ಇಂದ್ರಕೀಲ ಪರ್ವತ, ಚಿಕ್ಕಬೆಣಕಲ್, ಅನುಮ ಅನುಮತಿಸಿದ ನಾಡು ಕಿಷ್ಕಿಂದೆ, ಅನ್ನ ಅಕ್ಷರ ಆಶ್ರಯಗಳೆಂಬ ತ್ರಿವಿಧ ದಾಸೋಹದ ಮೂಲಕ ನಾಡಿನಾದ್ಯಂತ ಪ್ರಖ್ಯಾತಿ ಪಡೆದ ಪ್ರಮುಖ ಆಧ್ಯಾತ್ಮಿಕ ಕೇಂದ್ರವೆನಿಸಿದ ಶ್ರೀ ಗವಿಮಠ ಮೊದಲಾದವುಗಳನ್ನು ಹೊಂದಿದ ನಮ್ಮ ಹೆಮ್ಮೆ ನಮ್ಮ ಕೊಪ್ಪಳ ಜಿಲ್ಲೆಯದಾಗಿದೆ. ಭೌಗೋಳಿಕವಾಗಿ ಸಮೃದ್ಧವಾದ ಸಂಪನ್ಮೂಲಗಳಿಂದ ಕೂಡಿದ ನಮ್ಮ ಜಿಲ್ಲೆಯು ವ್ಯಾಪಾರ, ವಾಣಿಜ್ಯ ವಹಿವಾಟುಗಳಲ್ಲಿಯೂ ಕೂಡ ಗಣನೀಯ ಪ್ರಗತಿಯನ್ನು ಸಾಧಿಸಿದೆ. ಆದರೂ ಕೂಡ ಇಲ್ಲಿ ಇನ್ನಷ್ಟು ವಿಪುಲವಾದ ಉದ್ಯಮಗಳು ಮತ್ತು ಔದ್ಯೋಗಿಕ ಅವಕಾಶಗಳು ಒದಗಿಸುವ ಅವಶ್ಯಕತೆ ಇದೆ. ಇವತ್ತು ನನಗೆ ಕೊಟ್ಟಂತ ವಿಷಯ ಕೊಪ್ಪಳ ಜಿಲ್ಲೆಯ ಉದ್ಯಮ ಹಾಗೂ ಉದ್ಯೋಗ ಅವಕಾಶ. ನಾನು ಉದ್ಯಮ ಅವಕಾಶಕ್ಕನ್ನ ಮೊದಲು ಉದ್ಯಮಿ ಆಗ್ಬೇಕಂದ್ರೆ ಏನೆಲ್ಲ ಲಕ್ಷಣಗಳನ್ನ ಈ ಯುವ ಜನಾಂಗ ಹೊಂದಿರ್ಬೇಕಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ತನ್ನ ಸಾಮರ್ಥ್ಯದ ಕುರಿತು ಸ್ಪಷ್ಟವಾದ ತಿಳುವಳಿಕೆಯನ್ನು ಹೊಂದಿ ತಾನು ಬೆಳೆಸ್ಕೊ ಬೆಳೆಸಿಕೊಳ್ಳಬೇಕಾದ ಕೌಶಲ್ಯಗಳನ್ನ ಕುರಿತು ಸೂಕ್ತ ತರಬೇತಿಯನ್ನು ಪಡೆದು ತಾನು ಉದ್ಯೋಗಿ ಆಗಬಲ್ಲೆ, ಉದ್ಯಮವನ್ನು ಸ್ಥಾಪಿಸಬಲ್ಲೆ ಎಂಬ ದೃಢವಾದ ಮನಸ್ಥಿತಿಯನ್ನು ಹೊಂದಿರುವವನು ಮಾತ್ರ ಉದ್ಯಮಿ ಆಗಬಲ್ಲ. ತನ್ನ ಕಾರ್ಯ ನಿರ್ವಹಣೆಯಲ್ಲಿ ಶಿಸ್ತು, ಪ್ರೇರಣೆ, ದೂರದೃಷ್ಟಿ, ಚಿಂತನೆ, ನಿರಂತರತೆ, ಪ್ರಾಮಾಣಿಕತೆ ಈ ಎಲ್ಲ ಮೂಲ ಅಂಶಗಳ ಬಗ್ಗೆ ಜವಾಬ್ದಾರಿಯುತ ಬದ್ಧತೆಯನ್ನು ಹಾಗೂ ಸ್ವಾವಲಂಬಿ ಮನೋಭಾವವನ್ನು ಹೊಂದಿರುವವರು ಉದ್ಯಮವನ್ನು ಸ್ಥಾಪಿಸಿ ಯಶಸ್ವಿ ಯಶಸ್ವಿ ಉದ್ಯಮಿ ಆಗಬಲ್ಲರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೊಪ್ಪಳ ಜಿಲ್ಲೆ ನಾವು ತೆಗೆದುಕೊಂಡಾಗ ಇಲ್ಲಿ ಯುವಕರಿಗೆ, ಯಾಕಂದ್ರೆ ಪ್ರತಿಯೊಬ್ಬ ಯುವಕರಿಗೂ ಕೂಡ ವಿದ್ಯಾರ್ಥಿ ದಶೆಯಲ್ಲಿ ಒಂದು ಕನಸಿರುತ್ತೆ. ಏನಂದ್ರೆ ನಾನು ಇಂಟೆಲೆಕ್ಚುವಲ್ ಆಗ್ಬೇಕಂದ್ರೆ ಒಬ್ಬ ಡಾಕ್ಟರ್ ಆಗ್ಬೇಕು, ಒಬ್ಬ I A S ಅಧಿಕಾರಿ ಆಗ್ಬೇಕು, ಅಥವಾ ಒಬ್ಬ ಆಡಿಟರ್ ಆಗ್ಬೇಕು, ಒಬ್ಬ ಸೈಂಟಿಸ್ಟ್ ಆಗ್ಬೇಕಂತೇಳಿ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಜನಾಂಗಕ್ಕೆ ಇರುವ ಕನಸು ನಾನು ಉದ್ಯಮಿ ಆಗ್ಬೇಕಂತೇಳಿ. ಉದ್ಯಮಿ ಆಗ್ಬೇಕಂತಂದ್ರೆ ಕನಸು ಅಂದ್ರೆ ಏನೆಲ್ಲ ಅವರು ಅಧ್ಯಯನ ಮಾಡಬೇಕು. ಮೊದಲನೇದಾಗಿ ನಾವು ಉದ್ಯಮಕ್ಕೆ ಏನೆಲ್ಲ ಅವಕಾಶಗಳು ಇದಾವ ಅನ್ನೋದಕ್ಕನ್ನ ಮೊದಲು ಪೂರ್ವವಾಗಿ ಇಲ್ಲಿನ ಯುವ ಜನಾಂಗ ಉದ್ಯಮಿಗಳಾಗ್ಬೇಕಂತಂದ್ರೆ ಏನೆಲ್ಲ ಅವರು ಅಧ್ಯಯನ ಮಾಡಬೇಕು ಅದು ಅನ್ನೋದ್ರ ಬಗ್ಗೆ ನಾವು ಎರಡು ವಿಷಯವನ್ನ ನಾವು ಮಾತಾಡ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಯಾವುದೇ ಉದ್ಯಮಿ ಆಗ್ಬೇಕನ್ನೋ ಕನಸು ಇದ್ದವ್ರು ಮೊದಲನೇದಾಗಿ ಅಧ್ಯಯನ ಮಾಡಬೇಕು. ಅಲ್ಲಿ ಪರಿಸರದ ಅಧ್ಯಯನ ಮಾಡಿದ ಮೇಲೆ, ಸಮಾಜದ ಅಧ್ಯಯನ ಮಾಡಿದ ಮೇಲೆ ಅಲ್ಲಿ ಏನು ಅವಶ್ಯಕತೆ ಇದೆ ಗ್ರಾಹಕರಿಗೆ, ಸಾರ್ವಜ ಸಾರ್ವಜನಿಕರಿಗೆ ಏನೆಲ್ಲ ಅವಶ್ಯ ಅವಶ್ಯಕತೆ ಇದೆ ನಾನು ಉದ್ಯಮ ಮಾಡ್ಬೇಕಂತಂದ್ರೆ ಅಲ್ಲಿದ್ದಂತ ಸಾರ್ವಜನಿಕರಿಗೆ ಏನು ಅವಶ್ಯಕತೆ ಅನ್ನೋದ್ರ ಮೇಲೆ ಹೆಚ್ಚಿನ ಒಂದು ಗಮನ ಹರಿಸ್ಬೇಕಾಗತ್ತೆ. ಆ ಅವಶ್ಯಕತೆಯನ್ನ ನಾವು ತಿಳಿದುಕೊಂಡ ಮೇಲೆ ಅದನ್ನ ಅವಕಾಶವಾಗಿ ನಾವು ಪರಿವರ್ತನೆ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಆ ಅವಶ್ಯಕತೆ ಇದೆ, ಸೊ ಅದನ್ನ ನಾವು ಅವಕಾಶವಾಗಿ ನಾವು ಪರಿವರ್ತನೆ ಮಾಡಿಕೊಂಡು ಉದ್ಯಮ ಸ್ಥಾಪನೆ ಮಾಡಿ ಅದನ್ನ ಅನಿವಾರ್ಯತೆಯಾಗಿ ನಾವು ಪರಿವರ್ತನೆ ಮಾಡಿದಾಗ ಮಾತ್ರ ಯಶಸ್ವಿ ಉದ್ಯಮ ಆಗ್ಲಿಕ್ಕೆ ಆಗುತ್ತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅದೇ ರೀತಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಏನೆಲ್ಲ ಅವಕಾಶಗಳಿದ್ದಾವೆ ಯುವ ಜನಾಂಗಕ್ಕೆ? ಯಾಕಂದ್ರೆ ಉದ್ಯಮಿ ಆಗ್ಬೇಕಂತಂದ್ರೆ ಬಹಳಷ್ಟು ಜನದ ಒಂದು ತಪ್ಪು ಕಲ್ಪನೆ ಏನಿರುತ್ತೆ ಅಂದ್ರೆ, ನನಗೆ ದುಡ್ಡಿಲ್ಲ, ಇಲ್ಲಾಂದ್ರೆ ನಾನು ಇಂಡಸ್ಟ್ರಿಯಲಿಸ್ಟ್ ಆಗ್ತಿದ್ದೆ. ದುಡ್ಡೊಂದೇ ಉದ್ಯಮಿ ಆಗ್ಲಿಕ್ಕೆ, ದುಡ್ಡು ಕೂಡ ಒಂದು ಅಷ್ಟೇ ಹೊರತು ದುಡ್ಡು ಒಂದೇ ಉದ್ಯಮಿ ಮಾ ಉದ್ಯಮ ಮಾಡ್ಲಿಕ್ಕೆ ಅದು ಕಾರಣ ಅಲ್ಲ. ಮೊದಲನೇದಾಗಿ ಅವಕಾಶ, ಅದರ ಅವಶ್ಯಕತೆ ಮತ್ತು ಅದರ ಆದ್ಯತೆ, ಇದನ್ನೆಲ್ಲವನ್ನೂ ಕೂಡ ಕ್ರೋಢೀಕರಿಸಿಕೊಂಡು ನಾವು ಒಂದು ಸರಿಯಾದಂತ ಒಂದು ಚಿಂತನೆ ಮಾಡಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನಾವು ರೆಡಿ ಮಾಡಿದಾಗ ಖಂಡಿತವಾಗಿ ಕೂಡ ಬಂಡವಾಳ ಹೂಡಿಕೆದಾರರು, ಹಲವಾರು ಹೂಡಿಕೆದಾರರು ಸಿಗ್ತಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾಲ್ಕು ರಂಗದಲ್ಲಿ ಯುವ ಜನಾಂಗ ಏನಿದ್ದಾರೆ, ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರು ಏನಿರ್ಬೋದು, ನಾಲ್ಕು ಏರಿಯಾಗಳಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹೆಚ್ಚಿನ ಅವಕಾಶಗಳಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಆ ನಾಲ್ಕು ಯಾವಂದ್ರೆ ಅನ್ನ, ಅಕ್ಷರ, ಆಶ್ರಯ ಮತ್ತು ಆರೋಗ್ಯ. ಯಾಕಂದ್ರೆ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಬೇಕಾಗಿರುವ ಈ ನಾಲ್ಕು ನಿಟ್ಟಿನಲ್ಲಿ ಇದಕ್ಕೆ ಪೈಪೋಟಿನೇ ಇರೋದಿಲ್ಲ. ಯಾಕಂದ್ರೆ ನಮ್ಮ ಗಂಗಾವತಿ ಈ ಭಾಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವಂತ ಪ್ರದೇಶ ಇದು. ರೈಸ್ ಬೋಲ್ ಸಿಟಿ ಅಂತೇಳಿ, ಭತ್ತದ ಕಣಜ ಅಂತ ನಾವು ಗಂಗಾವತಿಯನ್ನ ನಾವು ಕರಿತೀವಿ. ಅದೇ ರೀತಿ ಕೊಪ್ಪಳ ಜಿಲ್ಲೆಯನ್ನು ನಾವು ತಗೊಂಡಾಗ ಮೆಕ್ಕೆಜೋಳ, ಮೇಜು ಕೂಡ ಅತಿ ಹೆಚ್ಚಿನ ಒಂದು ಬೆಳೆ ಬರುವ ಪ್ರದೇಶ ಇದು. ಜೊತೆ ಜೊತೆಗೆ ಇವಾಗ ಇಡೀ ವಿಶ್ವ ವಿಶ್ವದಲ್ಲಿದ್ದಂತ ಎಲ್ಲಾ ಜನಾಂಗ ಕೂಡ ಆರೋಗ್ಯದ ಮೇಲೆ, ಅಂದ್ರೆ ಒಂದು ಆರೋಗ್ಯದ ಆಹಾರದ ಪದ್ಧತಿ ಮೇಲೆ ಏನು ಫೋಕಸ್ ಮಾಡ್ತಾ ಇದ್ದಾರೆ. ಸೊ ಅದು ಸಿರಿಧಾನ್ಯಗಳು ಸಿರಿಧಾನ್ಯಗಳು ಕೂಡ ಹೆಚ್ಚಿನ ಒಂದು ಬೆಳೆಯುವ ಪ್ರದೇಶ ಕೂಡ ನಮ್ದಿದು. ಹಾಗಾಗಿ ಇಲ್ಲಿ ರೈಸ್ ಮಿಲ್ಸ್ ಇದಾವೆ, ರವಾ ಇಂಡಸ್ಟ್ರೀಸ್ ಇದಾವೆ, ಅದೇ ರೀತಿ ಸಾಲ್ವೆಂಟ್ಸ್ ಸಾಲ್ವೆಂಟ್ಸ್ ಇದಾವೆ. ಇದರ ಜೊತೆಗೆ ಯುವಕರು ಏನ್ ಬಂದ್ರೆ ಖಂಡಿತವಾಗಿ ಕೂಡ ಅಲ್ಲಿ ಅನ್ನ ಮತ್ತು ಮೇಜ್ ಇಂಡಸ್ಟ್ರಿ ಆಗಿರ್ಬೋದು, ಸಿರಿಧಾನ್ಯಗಳಾಗಿರ್ಬೋದು, ಹೆಚ್ಚಿನ ಅವಕಾಶಗಳನ್ನ ನಾವು ಅಲ್ಲಿ ಪಡಿಲಿಕ್ಕೆ ಅವಕಾಶ ಆಗುತ್ತೆ, ಉದ್ಯಮಿ ಆಗ್ಲಿಕ್ಕೆ ಹೆಚ್ಚಿನ ಅವಕಾಶ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಫುಡ್ ಇಂಡಸ್ಟ್ರಿ, ನೀವು ನಾವು ಏನೇ ತಗೊಂಡ್ರು ಕೂಡ ಇವಾಗ ನಾವು ಜೊಮ್ಯಾಟೊ ಆಗಿರ್ಬೋದು, ಏನೇ ನಾವು ಆ್ಯಪ್ಗಳನ್ನ ನಾವು ಗಮನಿಸಿದಾಗ ಎಲ್ಲೋ ಒಂದು ಕಿಚನ್ ಮಾಡಿ ಅವರು ಫುಡ್ ಸಪ್ಲೈ ಮಾಡ್ತಾ ಇರ್ತಾರೆ. ಬಟ್ ಆದ್ರೆ ಒಬ್ಬ ಮಹಿಳೆ, ತನ್ನದೇ ಆದಂತ ಮಹಿಳೆ ಕೂಡ ಮನೆಯಲ್ಲೇ ಇದ್ಕೊಂಡು ತನ್ನದಲ್ಲೇ ತನ್ನ ಅಡಿಗೆ ಮನೆಯನ್ನೇ ಒಂದು ಇಂಡಸ್ಟ್ರಿಯಾಗಿ ಮಾಡಿ ಇವತ್ತು ಎಲೆಕ್ಟ್ರಾನಿಕ್ ಏನಿದೆ, ನೀವು ನಾವು ಸಾಫ್ಟ್ವೇರ್ ಏನಿದೆ ಅದನ್ನ ಬಳಕೆ ಮಾಡಿಕೊಂಡು ನಾವು ಗ್ರಾಮ ಗ್ರಾಮದಲ್ಲಿ ಕೂಡ ನಾವು ಅದನ್ನ ಆ ಕಿಚನ್ ಸೆಟಪ್ ಮಾಡುವ ಅವಕಾಶಗಳು ಕೂಡ ಇದಾವೆ. ಸೊ ಹೀಗಾಗಿ ಅನ್ನ ವಿಷಯದಲ್ಲಿ, ಆಹಾರದ ವಿಷಯದಲ್ಲಿ ಹಲವಾರು ಅವಕಾಶಗಳು, ಹೋಟೆಲ್ಸ್ ಆಗಿರ್ಬೋದು, ಹೋಟೆಲ್ಸ್ ಮಾತ್ರ ಅಲ್ಲ, ಯಾಕಂದ್ರೆ ನಾವು ಮನೆಯಲ್ಲೇ ಇದ್ಕೊಂಡು ನಾವು ಒಂದು ಇಂಡಸ್ಟ್ರಿಯನ್ನ ನಾವು ನಮ್ಮ ಕಿಚನ್ನೇ ನಾವು ನಮ್ಮ ಇಂಡಸ್ಟ್ರಿಯನ್ನು ಮಾಡುವ ಒಬ್ಬ ಮಹಿಳೆ ಕೂಡ ಉದ್ಯಮಿ ಆಗುವ ಅವಕಾಶಗಳು ಹೆಚ್ಚಿನ ಅವಕಾಶಗಳಿದಾವೆ. ಎರಡನೇದಾಗಿ ಅಕ್ಷರ. ನಮ್ಗೆ ಅದು ದುರದೃಷ್ಟನ ಏನೋ ಕೊಪ್ಪಳ ಜಿಲ್ಲೆಗೆ ಆ ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆ ಅನ್ನೋ ಹಣೆ ಹಣೆಪಟ್ಟ ನಾವು ಹೊಂದಿದ್ವಿ. ಬಟ್ ಆದ್ರೆ ಶೈಕ್ಷಣಿಕ ಸೌಲಭ್ಯಗಳಗ ಹಿಂದುಳಿದ ಜಿಲ್ಲೆ ಅಂತ ಅನ್ಬೋದು ನಾವು. ಯಾಕಂದ್ರೆ ಇಲ್ಲಿದ್ದಂತ ವಿದ್ಯಾರ್ಥಿಗಳು ಬೇರೆ ಬೇರೆ ಊರುಗಳಲ್ಲಿ ವಿದ್ಯಾಭ್ಯಾಸ ಮಾಡಿ, ಇತ್ತೀಚಿನ ದಿನಗಳಲ್ಲಿ ಇಲ್ಲೇ ವಿದ್ಯಾಭ್ಯಾಸ ಮಾಡಿ ಕೂಡ ಹೆಚ್ಚಿನ ಒಂದು ಸಾಧನೆ ಮಾಡಿದ್ದಾರೆ. ಅದು ಮೆಡಿಕಲ್ ಸೀಟ್ ಸಾಧನೆ ಮಾಡಿದ್ದಾರೆ. ಅದೇ ರೀತಿ I A S ಕೂಡ ಆಗಿದ್ದು ನಾವು ನೋಡ್ತಾ ಇದ್ದೀವಿ, I P S ಆಗಿದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಹೆಚ್ಚಿನ ಒಂದು ಯುವಕರು ಏನಿದ್ದಾರೆ ಶಿಕ್ಷಣದ ಮೇಲೆ ಹೆಚ್ಚಿನ ಒಂದು ಒತ್ತು ಕೊಡಬೇಕು. ಶಿಕ್ಷಣ ಅಂದ್ರೆ ಕೇವಲ ಕಾಲೇಜುಗಳನ್ನೇ ತೆಗೆಯೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಟೀಚರ್ಸ್, ನಾನು ಶಿಕ್ಷಕರ ಬಗ್ಗೆ ಶಿಕ್ಷಕಿಯರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವಾಗಿರುವ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ನಿಂದ ಕೊರೋನಾ ಸಂದರ್ಭದಲ್ಲಿ ಅದು ದುರದೃಷ್ಟ, ಹೆಚ್ಚಿನ ನಷ್ಟ ಆರೋಗ್ಯದ ಮೇಲೆ, ಪ್ರಾಣದ ಮೇಲೆ ನಷ್ಟ ಆದ್ರೂ ಕೂಡ ನಮ್ಮ ದೇಶಕ್ಕೆ ಇಡೀ ವಿಶ್ವಕ್ಕೆ ಒಂದು ಕಲಿಸ್ಕೊಟ್ಟಿದ್ದೇನಂತಂದ್ರೆ ಮೊಬೈಲ್ ನ ಒಳ್ಳೇದಕ್ಕಾಗಿ ಯಾವ ರೀತಿ ಬಳಸ್ಕೋಬಹುದು ಅನ್ನೋದು ಕೂಡ ನಾವು ಕಲಿಸ್ಕೊಟ್ಟಿದ್ದು. ಆ ನಿಟ್ಟಿನಲ್ಲಿ ಎಲ್ಲಾ ಶಿಕ್ಷಕರು ಕೂಡ ತಮ್ಮದೇ ಆದಂತ ಚಾನೆಲ್ ನ ಸ್ಥಾಪನೆ ಮಾಡಿ, ತಮ್ಮದೇ ಆದಂತ ಚಾನಲ್ಸ್ ಸ್ಥಾಪನೆ ಮಾಡಿ ತಾವು ಅದರಲ್ಲಿ ಒಂದು ಟೀಚಿಂಗ್ ನಿಮಗೆ ಇದ್ದಂತ ಇಷ್ಟವಾದಂತ ನಿಮಗೆ ನೈಪುಣ್ಯತೆ ಇದ್ದಂತ ಒಂದು ಟೀಚಿಂಗ್ ಮೇಲೆ ಅದನ್ನು ಕೂಡ ಮಾರ್ಕೆಟ್ ಮಾಡಿ ಇಂಡಸ್ಟ್ರಿ ಇಂಡಸ್ಟ್ರಿ ಆಗಿ ನೀವು ಉದ್ಯಮಿಯಾಗಿ ಆಗ್ಬೋದು. ನಾನು ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಡಿಗ್ರಿ ಕಾಲೇಜಿನಲ್ಲಿ ಒಂದು ಶೈಕ್ಷಣಿಕ ನಿರ್ದೇಶಕರಾದಂತ ಶ್ರೀಮತಿ ನಳಿನಿ ಅವರು ಇದೇ ಕೊರೋನಾ ಸಂದರ್ಭದಲ್ಲಿ ಹೋಮ್ ಸ್ಕೂಲ್ ಅಂತೇಳಿ ಆಪ್ ಆಪ್ ಓಪನ್ ಮಾಡ್ತಾರೆ. ಇವತ್ತು ಅದಕ್ಕೆ ಮೂರುವರೆ ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಅವರಿಗೆ ಪ್ರತಿ ತಿಂಗಳು ಯೂಟ್ಯೂಬ್ ನಿಂದ ಅಮೌಂಟ್ ಬರ್ತಾ ಇದೆ. ನಾನು ಯಾತಕ್ಕೆ ಹೇಳ್ತಾ ಇದ್ದೇನೆ ಅಂದ್ರೆ ಇಲ್ಲಿ ಯಾವುದು ಅಸಾಧ್ಯ ಇಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಗಂಗಾವತಿಯಲ್ಲಿ ಒಬ್ಬ ಒಂದು ಸಾಧಾರಣ ಒಂದು ಶಾಲೆ ಮತ್ತು ಕಾಲೇಜಿನಲ್ಲಿ ಅಧ್ಯಾಪಕಿಯಾದಂತ ಒಂದು ಮಹಿಳೆ ತನಗೆ ಬಂದಂತ ಒಂದು ಯೋಚನೆಯಿಂದ ಯೂಟ್ಯೂಬ್ ಚಾನೆಲ್ ನ ಓಪನ್ ಮಾಡಿದಾಗ ಇವತ್ತು ಅದಕ್ಕೆ ಮೂರುವರೆ ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಅದೇ ರೀತಿ ನಿಮ್ಗೆ ಎಲ್ಲ ಮಕ್ಕಳು ಕೂಡ, ಯಾಕಂದ್ರೆ ಅದಕ್ಕೆ ಡಾಕ್ಟರೇಟ್ ಆಗಿರ್ಬೇಕು, ಪಿ ಎಚ್ ಡಿ ಆದ್ರೆ ಮಾತ್ರ ನಾವು ಏನಾದ್ರೂ ಎಜುಕೇಶನ್ ಕಾಲೇಜ್ ಮಾಡ್ಬೋದು ಅನ್ನೋದೇನಿಲ್ಲ. ಹತ್ತನೇ ತರಗತಿ ಓದಿದ್ದಂತ ವಿದ್ಯಾರ್ಥಿ ಕೂಡ ಉದ್ಯಮಿ ಆಗ್ಬೇಕಪ್ಪ ಅಂತಂದ್ರೆ ತನಗೆ ಯಾವ ವಿಷಯದಲ್ಲಿ ನೈಪುಣ್ಯತೆ ಇದೆ, ತನಗೆ ಎಷ್ಟು ಸಮಯ ಸಿಗ್ತಾ ಇದೆ, ಆ ಸಮಯದಲ್ಲಿ ತನ್ನ ಪರಿಸರದಲ್ಲಿದ್ದಂತ ತನಗನ್ನ ಕೆಳಮಟ್ಟದ ಅಂದ್ರೆ ಕೆ- ಕೆ- ಕೆಳ ದರ್ಜೆಯ ತರಗತಿಗಳಲ್ಲಿ ಓದ್ತಿದ್ದಂತ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಸೆಂಟರ್ ಕೂಡ ಓಪನ್ ಮಾಡ್ಬೋದು. ಅಂದ್ರೆ ಕೆಲಸ ಮಾಡುವ ಮನಸ್ಥಿತಿ ಇದ್ರೆ ಸಾಕು, ಅವಕಾಶಗಳು ಬಹಳಷ್ಟು ಕಾಣುತ್ತೆ. ಸೊ ಹಾಗಾಗಿ ಎಜುಕೇಶನ್ ಅದೇ ರೀತಿ ಯಾವ ಯಾವ ಕೋಚಿಂಗ್ಗೋಸ್ಕರ ನಾವು ಕಂಪ್ಯೂಟರೀಕರಣ ನಾವು ನೋಡ್ಕೊಂಡ್ರೆ ಇಲ್ಲಿ ಹಲವಾರು ಕಂಪ್ಯೂಟರ್ ಸಾಫ್ಟ್ವೇರ್ ತರಬೇತಿ ಸೆಂಟರ್ಸ್ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಬೆಂಗಳೂರು ಮತ್ತು ಹೈದರಾಬಾದ್ ಅಂತ ಮಹಾನಗರಗಳಿಗೆ ಹೋಗ್ತಾ ಇದೀವಿ. ಸೊ ಆ ನಿಟ್ಟಿನಲ್ಲಿ ಹೋಗ್ಲಾರ್ದಂಗೆನೆ ಇಲ್ಲೇ ಒಂದು ಸೆಂಟರ್ಸ್ ಅನ್ನ ನಾವು ಓಪನ್ ಮಾಡಿ ಇಲ್ಲಿನ ಆ ಒಂದು ಕೇಸ್ ಸ್ಟಡಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಡಿಗ್ರಿ ಕಾಲೇಜಿನಲ್ಲಿ ಮಕ್ಕಳು ಎಷ್ಟಿದ್ದಾರೆ, ಪಿ ಯು ಕಾಲೇಜಿನಲ್ಲಿ ಮಕ್ಕಳು ಎಷ್ಟಿದ್ದಾರೆ, ಹತ್ತನೇ ತರಗತಿ ಮಕ್ಕಳು ಎಷ್ಟಿದ್ದಾರೆ, ಇಲ್ಲಿ ಏನು ಸೌಲಭ್ಯ ಇಲ್ಲ, ಸಿಟೀಸ್ ನಲ್ಲಿ ಏನೆಲ್ಲ ಆ, ಅಲ್ಲಿ ಅವಕಾಶಗಳ ಸೌಲಭ್ಯಗಳನ್ನು ಪಡಿತಾ ಇದ್ದಾರೆ, ಶೈಕ್ಷಣಿಕ ಯೋಜನೆಗಳನ್ನ ಅಲ್ಲಿ ಪಡಿತಾ ಇದ್ದಾರೆ, ಅದನ್ನ ನಾವು ಆ ಗ್ಯಾಪ್ ಅನ್ನ ಕಂಡುಹಿಡಿದು ಆ ಗ್ಯಾಪ್ ಅನ್ನ ಸೌಲಭ್ಯವನ್ನು ಇಲ್ಲಿ ಒದಗಿಸಿದಾಗ ಖಂಡಿತವಾಗಿ ಆ ಯುವ ಜನಾಂಗಕ್ಕೆ ಆ ಒಂದು ಆ, ರಂಗದಲ್ಲಿ ಕೂಡ ಅವಕಾಶಗಳು ಹೆಚ್ಚಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನ ಮೂರನೇ ವಿಷಯ ಬಂತಂದ್ರೆ ಆಶ್ರಯ. ಅಂದ್ರೆ ನೀವು ನಾವು ಆಶ್ರಯ ಅಂದ್ರೆ ರಿಯಲ್ ಎಸ್ಟೇಟ್ ಅಂತ ಹೇಳ್ತೀವಿ. ರಿಯಲ್ ಎಸ್ಟೇಟ್ ನಲ್ಲಿ ಕೂಡ ಬಹಳಷ್ಟು ಅವಕಾಶಗಳಿದ್ದಾವೆ. ರಿಯಲ್ ಎಸ್ಟೇಟ್ ಅಂದ್ರೆ ನಾವು ಭೂಮಿ ಖರೀದಿ ಮಾಡಬೇಕು, ಪ್ಲಾಟ್ ಗಳನ್ನು ಮಾಡಬೇಕು ಅಥವಾ ಬಿಲ್ಡಿಂಗ್ ಜಾಗ ತಗೊಂಡು ಅಪಾರ್ಟ್ಮೆಂಟ್ ಗಳು ಕಟ್ಟಬೇಕನ್ನೋದೇನಿಲ್ಲ. ರಿಯಲ್ ಎಸ್ಟೇಟ್ ಆಶ್ರಯ ಇದರಲ್ಲಿ ಇವಾಗ ನೀವು ದಾಸನಾಳು ವೆಂಕಟಗಿರಿ ನೋಡ್ಕೊಂಡ್ರೆ ಸುಮಾರು ಇಟ್ಟಂಗಳಿ ಬಟ್ಟಿಗಳು ಅಂದ್ರೆ ಸಾವಿರಾರು ಕಾರ್ಮಿಕರಿಗೆ ಅವರೆಲ್ಲ ಕೆಲಸ ಕೊಟ್ಟಿದ್ದಾರೆ. ಒಬ್ಬ ಇಟ್ಟಂಗಳಿ ಬಟ್ಟಿ ಮೇಂಟೈನ್ ಮಾಡುವ ಒಬ್ಬ ಆ, ಅದರ ಮಾಲೀಕ ಏನಿರ್ತಾನೆ, ಸುಮಾರು ಇಪ್ಪತ್ತಕ್ಕೂ ಮೂವತ್ತಕ್ಕೂ ಹೆಚ್ಚಿನ ಒಂದು ಕಾರ್ಮಿಕರಿಗೆ ನಾ- ತಾನು ಕೆಲಸ ಕೊಟ್ಟ ಆತ ಕೂಡ ಉದ್ಯಮಿ ಆಗಿರ್ತಾನೆ. ಬಟ್ ಆದ್ರೆ ಈಗಾಗಲೇ ಮೇಟಿ ಸರ್ ಹೇಳ್ದಂಗೆ ಯಾವುದೇ ಇಂಡಸ್ಟ್ರಿ ಪರಿಸರ ಸ್ನೇಹಿ ಆಗಿರ್ಬೇಕು. ಪರಿಸರ ದೈವ ಸ್ವರೂಪ ಇದ್ದಂಗೆ. ಅಂದ್ರೆ ನಾವು ಪರಿಸರವನ್ನ ನಾವೆಲ್ಲರೂ ಕೂಡ ಬದುಕಲಿಕ್ಕೆ ಇಂಡಸ್ಟ್ರಿ ಮಾಡ್ಲಿ, ಓದ್ಲಿ, ಏನನ್ನ ಮಾಡ್ಲಿ, ಪರಿಸರವನ್ನ ಒಂದು ಮಾಲಿನ್ಯ ಮಾಡುವ ಯಾವುದೇ ಇಂಡಸ್ಟ್ರಿಗೆ ನಾವು ಹೋಗ್ಲಾರ್ದಂಗೆ ಸಮಾಜಮುಖಿ ಸಮಾಜಮುಖಿ ಮತ್ತು ಅದರಿಂದ ಸಮಾಜಕ್ಕೆ ಒಳಿತಾಗಬೇಕು, ರಾಜ್ಯ ಅಭಿವೃದ್ಧಿ ಆಗ್ಬೇಕು, ನಮ್ಮ ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕು ಅಂತ ಒಂದು ಇಂಡಸ್ಟ್ರಿಯನ್ನ ನಾವು ಉದ್ಯಮವನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ.
ಸೊ ಅದೇ ಇಟ್ಟಂಗೇಳಿ ಏನ್ ಮಾಡ್ತಾ ಇದ್ದಾರೆ ಇವಾಗ ಅಂದ್ರೆ ಅದು ಹಳೆ ಪದ್ಧತಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಈಗ ಹೆಚ್ಚಿನ ಬೇಡಿಕೆ ಇದೆ. ಇಡೀ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಮತ್ತು ಬೆಂಗಳೂರು ಮತ್ತು ಮಹಾರಾಷ್ಟ್ರಕ್ಕೆ ಇಲ್ಲಿಂದ ಇಟ್ಟಂಗೇಳಿ ಹೋಗ್ತಾ ಇದೆ. ಸೊ ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಅಪ್ಗ್ರೇಡೆಡ್ ನಲ್ಲಿ, ಅಂದ್ರೆ ಹೆಚ್ಚಿನ ಒಂದು ಯಾವುದೇ ಮಾಲಿನ್ಯ ಉಂಟಾಗಲಾರ್ದಂಗೆ ಇದ್ದ ಇಟ್ಟಂಗಿಯನ್ನ ಇನ್ನ ಸ್ವಲ್ಪ ಲೈಟ್ ವೇಟ್ ಇಟ್ಟಂಗಿಗಳನ್ನ ಏನ್ ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಇಟ್ಟಂಗಳಿ ಬಟ್ಟೆ ಮಾಲೀಕರೆಲ್ಲರೂ ಕೂಡ, ಅದನ್ನು ಪರಿಸರ ಸ್ನೇಹಿಯಾಗಿ ಯಾವ ರೀತಿ ಮಾಡ್ಬೇಕಂತೇಳಿ ಯುವ ಜನಾಂಗ ಅದರಲ್ಲಿ ಕೂಡ ಅವಕಾಶಗಳು ಜಾಸ್ತಿ ಇರುತ್ತೆ. ಅದೇ ರೀತಿ ನಮ್ಮ ಶಿಕ್ಷಣ ವ್ಯವಸ್ಥೆ ಕೂಡ ನಾವು ಇಲ್ಲಿ ಪರಿಸರಕ್ಕೆ, ಅಂದ್ರೆ ನಮ್ಮ ಪರಿಸರಕ್ಕೆ ಪೂರಕವಾದಂತ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಏನಂತೀವಿ ನಾವು ಅದನ್ನು ಕೊಡ್ಬೇಕಾಗತ್ತೆ. ಇವಾಗ ಡಿಗ್ರಿ ಬಿ ಕಾಮ್ ಮಾಡಿದಂತ ಹುಡುಗರಿಗೆ ಸಹಜವಾಗಿ ಆ ಬಿ ಕಾಮ್ ಮಾಡಿರ್ತಾರೆ, ನಮ್ಮ ಚನ್ನಬಸವ ಸ್ವಾಮಿ ಗಂಜಿನಲ್ಲಿ ಬಂದ್ರೆ ಅಲ್ಲಿ ಅಕೌಂಟ್ ಸಿಸ್ಟಮ್ ಬೇರೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಕೂಡ ತಾವು ಏನ್ ಓದ್ತಾ ಇದ್ದೀರಿ, ಇಂಡಸ್ಟ್ರಿ ಏನ್ ನಡೀತಾ ಇದೆ, ಉದ್ಯಮ ಏನಿದೆ, ಅವೆರಡನ್ನು ಗ್ಯಾಪ್ ಮಾಡ್ಕೊಳ್ಳಿಕ್ಕೆ ನಾನು ಏನೆಲ್ಲ ಕೌಶಲ್ಯವನ್ನು ತಗೊಳ್ಬೇಕು, ಆ ನಿಟ್ಟಿನಲ್ಲಿ ಫೋಕಸ್ ಮಾಡಿ. ಸೊ ನಾನು ಏನ್ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಯಾತಕ್ಕಂದ್ರೆ ಪ್ರತಿಯೊಂದು ಕೂಡ ರಿಯಲ್ ಎಸ್ಟೇಟ್ ಅಂದ್ರೆ ಭೂ ದಾಖಲಾತಿ, ಭೂ ದಾಖಲಾತಿಯನ್ನ ಶಾಲಾ ಅಥವಾ ಕಾಲೇಜ್ ಮತ್ತು ಪದವಿ ಮಹಾವಿದ್ಯಾಲಯದಲ್ಲಿ ಯಾವ ಸಿಲೆಬಸ್ ನಲ್ಲಿ ನಾನು ಇದೆ ಅಂತೇಳಿ ನಾನು ಭಾವಿಸ್ತಾ ಇಲ್ಲ ಸರ್. ಯಾಕಂದ್ರೆ ನಮಗೆ ಇದ್ದಂತ ಏನಾದ್ರೂ ತಂದೆ ತಾಯಿ ಸಂಪಾದನೆ ಮಾಡಿಕೊಟ್ಟಂತ ಆಸ್ತಿಯನ್ನ ನಾವು ಹಂಚಿಕೊಂಡಾಗ ಅಥವಾ ಅದರ ಮೇಲೆ ಸಾಲ ಎತ್ತಲಿಕ್ಕೆ ಹೋದಾಗ ಬ್ಯಾಂಕ್ನವ್ರನಿಂದ ಅಥವಾ ಏನಾದ್ರೂ ಪಕ್ಕದವ್ರ ಜೊತೆಗೆ ನಾವು ಜಗಳ ಮಾಡಿದಾಗ ಕೋರ್ಟ್ ಕಚೇರಿ ಏರಿದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ ಭೂ ದಾಖಲೆಗಳು ಏನಿದಾವೆ ಅಂತೇಳಿ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ಯುವ ಜನಾಂಗ ಕೂಡ ಈ ಭೂ ದಾಖಲೆ ಅಂದ್ರೆ ಏನು, ಅದಕ್ಕೆ ಬಹಳಷ್ಟು ಒಂದು ಹತ್ತು ನಿಮಿಷದ ಕೆಲಸ ಅದು ಕಲೀಲಿಕ್ಕೆ. ಸೊ ಅದರ ಮೇಲೆ ಹೆಚ್ಚಿನ ಒಂದು ಫೋಕಸ್ ಇಟ್ಟು, ನನ್ನ ಮನೆ ಇದೆ, ನನ್ನ ಮನೆಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಇರುತ್ತೆ, ನನ್ನ ಭೂಮಿ ಇದೆ, ನನ್ನ ಭೂಮಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಇರುತ್ತೆ, ಅದನ್ನ ನಾನು ಯಾವ ರೀತಿ ಅಭಿವೃದ್ಧಿ ಮಾಡಬಹುದು, ನಗರದ ಮೇಲೆ ಕರೆಂಟ್ ಅಫೈರ್ಸ್ ಮೇಲೆ ಹೆಚ್ಚಿನ ದೃಷ್ಟಿ ಇಡಬೇಕಾಗತ್ತೆ ಉದ್ಯಮಿ ಆಗ್ಬೇಕಾದವನು. ಯಾಕಂದ್ರೆ ಆಶ್ರಯದ ಏರಿಯಾದಲ್ಲಿ ಅದು ಬಹಳಷ್ಟು ಮುಖ್ಯ. ಯಾಕಂದ್ರೆ ನಗರ ಯಾವ ರೀತಿ ಬೆಳೀತಾ ಇದೆ, ಸೊ ಇಲ್ಲಿ ಫೈನಾನ್ಸಿಯಲ್ ಕಂಡೀಷನ್ ಅಂದ್ರೆ ಯಾವ ರೀತಿ ಅಫೋರ್ಡಬಲ್ ಇದಾರೆ ಜನ, ಏನೆಲ್ಲ ರೇಟಿಗೆ ನಾವು ಭೂಮಿ ಖರೀದಿ ಮಾಡಬಹುದು, ಏನೆಲ್ಲ ರೇಟಿಗೆ ನಾವು ಅದನ್ನ ಅಭಿವೃದ್ಧಿ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಕೂಡ ಹೆಚ್ಚಿನ ಅವಕಾಶಗಳು ಆಶ್ರಯದಲ್ಲಿ ಇದಾವೆ. ಇನ್ನು ನಾಲ್ಕನೇ ವಿಷಯಕ್ಕೆ ಬಂತಂದ್ರೆ ನಾನು ಆರೋಗ್ಯ, ಆರೋಗ್ಯದ ಒಂದು ರಂಗದಲ್ಲಿ, ಹಾಸ್ಪಿಟಲ್ ರಂಗದಲ್ಲಿ ಅತಿ ಹೆಚ್ಚಿನ ಒಂದು ಅವಕಾಶಗಳು ಯುವ ಯುವ ಜನಾಂಗಕ್ಕಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ಗಂಗಾವತಿಯಲ್ಲಿ ನಮ್ಮ ಹಿರಿಯ ವೈದ್ಯರಾದಂತ ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅವರು, ಡಾಕ್ಟರ್ ಸೋಮರಾಜ್ ಅವರು, ಡಾಕ್ಟರ್ ಮಾಣಿಕ್ಯಪ್ಪ ಸರ್ ಅವರು, ಅದೇ ರೀತಿ ಡಾಕ್ಟರ್ ಮಲ್ಲನಗೌಡ ಅವರು, ಮಾಧವ್ ಶೆಟ್ಟಿ ಅವರು, ಹಲವಾರು ಹಿರಿಯ ಡಾಕ್ಟರ್ಗಳು ಇಲ್ಲೇ ಅವರಿಗೆ ಯಾವುದೇ ನಗರಕ್ಕೆ ಹೋಗ್ಲಾರ್ದಂಗೆ ಸುಮಾರು ವರ್ಷಗಳ ಹಿಂದೆ ಯಾವುದೇ ನಗರದಲ್ಲಿ ಹೋಗುವ ಹೋಗೋ ಅವಕಾಶ ಇತ್ತಂದ್ರೂ ಕೂಡ ಇಲ್ಲೇ ಹೆಚ್ಚಿನ ಒಂದು ಒಳ್ಳೆ ಸುಸಜ್ಜಿತವಾದ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿ ಇವತ್ತು ಕ್ಯಾಥ್ಲಾಬ್ ಕೂಡ ಇಲ್ಲಿ ಪ್ರಾರಂಭ ಮಾಡಿ ಆ ಒಂದು ಆರೋಗ್ಯದ ಕಡೆ ಕೂಡ ಇಲ್ಲಿನಿಂದ ಜನ ಎಲ್ಲಿ ಬೆಂಗಳೂರದವರಿಗೆ ಹೋಗೋದ ಅವಶ್ಯಕತೆ ಇಲ್ಲ ಅನ್ನೋದರಲ್ಲಿ ತೋರಿಸಿದ್ದಾರೆ. ಸೊ ಆ ಏರಿಯಾದಲ್ಲಿ ಡಾಕ್ಟರ್ ಆಗ್ಬೇಕನ್ನಂಗೇನಿಲ್ಲ, ಹಾಸ್ಪಿಟಲ್ ಆರೋಗ್ಯದ ಏರಿಯಾದಲ್ಲಿ ಇಂಡಸ್ಟ್ರಿ ಆಗ್ಬೇಕಂತಂದ್ರೆ ಹಾಸ್ಪಿಟಲ್ಗೆ ಸೇವಾ ರಂಗ ಬಹಳ ಇರುತ್ತೆ. ಸೊ ಹಾಗಾಗಿ ನಮ್ಮದು ಈ ಭಾಗ ಕರ್ನಾಟಕದ ಒಂದು ಟೂರಿಸಂ ಹಬ್ ಅಂತ ಹೇಳಿ ನಾವು ಹೇಳ್ಬೋದು. ಯಾಕಂದ್ರೆ ಸುಮಾರು ಜನ ಫಾರಿನರ್ಸ್ ನಮ್ಗೆ ಇಲ್ಲಿದ್ದಂತ ನಮ್ಮ ಕಿಷ್ಕಿಂದ, ನಮ್ಮ ಪಂಪಾ ಸರೋವರ, ನಮ್ಮ ನವವೃಂದಾವನ, ಈ ರೀತಿ ಕನಕಗಿರಿ ಕನಕಾಚಲಪತಿ ಆಗಿರ್ಬೋದು, ಮೌರ್ಯರ ಬೆಟ್ಟ ಆಗಿರ್ಬೋದು, ಈ ರೀತಿ ಈ ಹಂಪಿ ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು. ಸೊ ಇಲ್ಲಿ ಹಲವಾರು ಫಾರಿನರ್ಸ್ ಬರ್ತಾ ಇದ್ದಾರೆ. ಸೊ ಆ ಏರಿಯಾದಲ್ಲಿ ನಾವು ಟೂರಿಸಂ ಅಂದ್ರೆ ಬಹಳಷ್ಟು ಜನಕ್ಕೆ ತಪ್ಪು ಕಲ್ಪನೆ ಏನಿದೆ ಅಂದ್ರೆ ಅಲ್ಲಿ ಲಾಡ್ಜು ಬಾರು ಅಂತ ಹೇಳಿ ತಪ್ಪು ಕಲ್ಪನೆ ಇದೆ. ಟೂರಿಸಂ ಅಂದ್ರೆ ಪ್ರವಾಸೋದ್ಯಮ ಅಂದ್ರೆ ಅದಲ್ಲ. ಪ್ರವಾಸೋದ್ಯಮದಲ್ಲಿ ಕೂಡ ಅತಿ ಹೆಚ್ಚಿನ ಉದ್ಯಮವನ್ನು ನಾವು ಪ್ರಾರಂಭ ಮಾಡಲಿಕ್ಕೆ ಹೆಚ್ಚಿನ ಅವಕಾಶಗಳಿದಾವೆ. ನೀವು ಕಲ್ಯಾಣ ಕರ್ನಾಟಕವನ್ನು ನೋಡಿದಾಗ ನಮ್ಮ ಕೊಪ್ಪಳ ಮತ್ತು ರಾಯಚೂರು, ಬಳ್ಳಾರಿ ಜಿಲ್ಲೆಗಳಲ್ಲಿ ನೋಡ್ಕೊಂಡಾಗ ಒಂದು ಕೂಡ ಪ್ರಕೃತಿ ಚಿಕಿತ್ಸಾಲಯ ಇಲ್ಲ. ಇವಾಗ ಇವಾಗ ಜನಾಂಗ ಏನಾದ್ರೂ ಮಾಡ್ಬೇಕಂದ್ರೆ ಅವ್ರು ಫಸ್ಟ್ ಕಾಣ್ತಾ ಇರೋದು ಏನಾದ್ರೂ ಒಂದು ಡಾಬಾ ಮಾಡ್ಬಿಡೋಣಪ್ಪ ಹೋಗಿ ಅಲ್ಲಿ ಹಂಪಿಘಟ್ಟದಲ್ಲಿ ಅಂತೇಳಿ. ಸೊ ಹಂಗ ಆಗ್ಬಾರ್ದು ನಮ್ಮ ಯುವ ಜನಾಂಗ. ಆ ಡಾಬಾಗಳ ನಿಟ್ಟಿನಲ್ಲೇ ಆ ಒಂದ್ ಎಕರೆ ಜಾಗದಲ್ಲೇ ಒಂದು ಪ್ರಕೃತಿ ಚಿಕಿತ್ಸಾಲಯವನ್ನು ಪ್ರಾರಂಭ ಮಾಡಿದ್ರೆ ಖಂಡಿತವಾಗಿ ಅವನು ಯಶಸ್ವಿ ಉದ್ಯಮಿ ಆಗ್ತಾನೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಹೀಗಾಗಿ ಅನ್ನ, ಅಕ್ಷರ, ಆಶ್ರಯ ಮತ್ತು ಆರೋಗ್ಯ ಈ ನಾಲ್ಕು ರಂಗದಲ್ಲಿ ಕೂಡ ಅತಿ ಹೆಚ್ಚಿನ ಅವಕಾಶಗಳು ನಮ್ಮ ಕೊಪ್ಪಳ ಜಿಲ್ಲೆಯ ಯುವ ಜನಾಂಗಕ್ಕೆ ಇದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಇನ್ನ ಅದೇ ರೀತಿ ಉದ್ಯೋಗ ಅವಕಾಶಗಳ ಬಗ್ಗೆ ಕೂಡ ಹೇಳಿದ್ದಾರೆ. ಉದ್ಯೋಗ ಅವಕಾಶಗಳು ಇಲ್ಲಿ ನಾವು ನಮ್ಮ ಮನಸ್ಥಿತಿಯನ್ನು ನಾವು ಬದಲಾಯಿಸ್ಕೋಬೇಕಾಗತ್ತೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಒಂದು ಫಾಲ್ಸ್ ಪ್ರೆಸ್ಟೇಜ್ ನಲ್ಲಿ ಬದುಕ್ತಾ ಇದೀವಿ.
ಉದ್ಯೋಗ ಅವಕಾಶ ಬೇಕಂದ್ರೆ ಸಣ್ಣ ಕೆಲಸವನ್ನು ಕೂಡ ನಾವು ಗೌರವಿಸ್ಬೇಕು. ಸಣ್ಣ ಕೆಲಸ ಇದ್ರೂ ಕೂಡ ಅದನ್ನ ಮಾಡ್ಬೇಕಂತೇಳಿ ನಾವು ಮಕ್ಕಳನ್ನ ಪ್ರೇರೇಪಿಸ್ಬೇಕಾಗತ್ತೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಸಹಜವಾಗಿ ನೋಡೋಣ, ಒಂದು ಸ್ಥಿತಿವಂತ ಇರ್ತಾನೆ, ಒಬ್ಬ ರೈತ ಆಗಿರ್ಬೋದು, ಒಬ್ಬ ಸ್ಥಿತಿವಂತ ವ್ಯಾಪಾರಸ್ಥ ಆಗಿರ್ಬೋದು. ಅವ್ರ ಮಕ್ಕಳು ಇಲ್ಲಿ ಡಿಗ್ರಿ ವಿದ್ಯಾಭ್ಯಾಸ ಮುಗಿಸಿ ಫಾರಿನ್ ಹೋದಾಗ ಸಹಜವಾಗಿ ನಾವು ಹಿಗ್ಗಿನಿಂದ ಹೇಳ್ತಿರ್ತೀವಿ, ನಾವು ಹೋಗೋ ಹೊತ್ನಾಗ ಅಷ್ಟೇ ಒಂದ್ ಐದು ಲಕ್ಷ ಕಟ್ ಕಳಿಸಿವಪ್ಪ, ಅವನಲ್ಲೇ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ದಾನೆ ಅಂತೇಳಿ. ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ದಾನೆ, ಅವನ ಖರ್ಚು ಅವನೇ ನೋಡ್ಕೊಂತ ಇದ್ದಾನೆ ಅಂತೇಳಿ. ಅಲ್ಲೇನು ಅವ್ರಿಗೇನು ಬ್ಯಾಂಕ್ ಮ್ಯಾನೇಜರ್ ಕೆಲಸನೋ ಸಾಫ್ಟ್ವೇರ್ ಮ್ಯಾನೇಜರ್ ಕೆಲಸನೋ ಕೊಟ್ಟಿರಲ್ಲ. ಅವ್ರು ಪಾರ್ಟ್ ಟೈಮ್ ಅಂದ್ರೆ ಒಂದು ಶಾಪ್ ನಲ್ಲೋ ಪೆಟ್ರೋಲ್ ಬಂಕ್ ನಲ್ಲೋ ಏನೋ ಒಂದು ಹೋಟೆಲ್ ರೆಸ್ಟೋರೆಂಟ್ ನಲ್ಲೋ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ಉದ್ಯೋಗ ಅವಕಾಶ ಬಹಳಷ್ಟು ಇದೆ, ಉದ್ಯೋಗ ಮಾಡುವ ಮನಸ್ಥಿತಿಯ ಕೊರತೆ ಇದೆ. ಯಾಕಂದ್ರೆ ನಾವು ಮಾಡಬೇಕಾಗಿರೋದು ಪ್ರತಿಯೊಂದು ಮಗು ಕೂಡ ಒಂದು ಅಭ್ಯಾಸ ಮಾಡ್ಕೋಬೇಕು. ನೀವು ಹವ್ಯಾಸ ಅಂತಂದ್ರೆ ನಾವು ಸಿ ವಿ ರಿಪೋರ್ಟ್ಸ್ ಬಹಳ ಬರ್ತಾ ಇರುತ್ತೆ, ರೆಸ್ಯೂಮ್ಸ್, ಹ್ಯಾಬಿಟ್ಸ್ ಅಂತ ಬರೀತಾರೆ ಅದ್ರಾಗ. ಅಂದ್ರೆ ನಮ್ಮ ಅಭ್ಯಾಸಗಳು, watching T V, reading books, playing cricket ಅಂತೇಳಿ. ಅದರಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಯುವ ಜನಾಂಗವನ್ನು ನಾವು ಪ್ರೇರೇಪಿಸ್ಬೇಕಂತಂದ್ರೆ, ನಾನು ಪಾರ್ಟ್ ಟೈಮ್ ಕೆಲಸ ಮಾಡೋದು ನನ್ನ ಹಾಬಿ, ಚಿಕ್ಕ ಚಿಕ್ಕ ಅಮೌಂಟ್ ನ ಏನೂ ಕೂಡ ಖರ್ಚು ಮಾಡ್ಲಾರ್ದಂಗೆ ಸೇವಿಂಗ್ ಮಾಡೋದು ನನ್ನ ಹಾಬಿ ಅಂತೇಳಿ ನಾವು ಯುವ ಜನಾಂಗಕ್ಕೆ ನಾವು ಒಂದು ಸಂದೇಶ ಕೊಡಬೇಕು. ಅಂದಾಗ ಮಾತ್ರ ಮುಂದಿನ ಪೀಳಿಗೆಯಲ್ಲಿ ಆ ಕೆಲಸವನ್ನು ಗೌರವಿಸ್ತಾರೆ. ಆ ಸಣ್ಣ ಕೆಲಸ ಮಾಡಿದಾಗ ಅವನಿಗೆ ಐವತ್ತು ರೂಪಾಯಿ ಬಂತಂದ್ರೆ ಆ ಐವತ್ತು ರೂಪಾಯಿ ಬೆಲೆ ಗೊತ್ತಾಗುತ್ತೆ, ಮುಂದೆ ಆ ಮನುಷ್ಯ ಬೆಲೆಯಿಂದ ಬದುಕಲಿಕ್ಕೆ ಆಗುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಹೀಗಾಗಿ ಕೊಪ್ಪಳ ಜಿಲ್ಲೆ ಹೇಳ್ಬೇಕಂದ್ರೆ ಒನ್ ಡಿಸ್ಟಿಕ್ ಮೆನಿ ಅಪಾರ್ಚುನಿಟೀಸ್, ಒಂದು ಜಿಲ್ಲೆ ಹಲವಾರು ಅವಕಾಶಗಳಿದ್ದಂತ ಹೆಮ್ಮೆಯ ಜಿಲ್ಲೆ ನಮ್ಮದು ಕೊಪ್ಪಳ. ನನ್ನ ಈ ಒಂದು ಕೊಟ್ಟಂತ ಅವಕಾಶವನ್ನು ಒಂದು ಮಾತು ಹೇಳಿ ಹೇಳಿ ಮುಗಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವುದೇ ಬಡತನ ನಿರ್ಮೂಲನೆ ಆಗ್ಬೇಕಂದ್ರೆ ಕೊಡುಗೆಗಳಿಂದ ಅಲ್ಲ, ಬಡತನ ನಿರ್ಮೂಲನೆ ಆಗ್ಬೇಕಂದ್ರೆ ಯುವ ಉದ್ಯಮಿಗಳು ಉದ್ಯಮ ಸ್ಥಾಪನೆ ಮಾಡುವ ಮುಖಾಂತರ, ಉದ್ಯೋಗ ಸೃಷ್ಟಿ ಮಾಡುವ ಮುಖಾಂತರ ಬಡತನ ನಿರ್ಮೂಲನೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮಾಜದಲ್ಲಿದ್ದಂತ ಎಲ್ಲರೂ ಕೂಡ ಎಲ್ಲಾ ಯುವಕರನ್ನು ಕೂಡ ಒಂದು ಅವರಿಗೆ ಕೆಲಸದ ಮೇಲೆ ಗೌರವ ಬರುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು. ಯುವ ಉದ್ಯಮಿಗಳಿಗೆ ಒಂದು ಮಾರ್ಗದರ್ಶನ ನಾವು ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗಿ ಕೂಡ ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯಿಂದ ಈ ರಾಜ್ಯದ ಒಂದು ಅದ್ಭುತವಾದಂತಹ ಒಂದು ಯುವ ಉದ್ಯಮಿಗಳು ಹೊರಹೊಮ್ಮಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ, ಈ ನನಗೆ ಈ ಹದಿಮೂರನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆ, ನನಗೆ ಇದ್ದಂತ ಕಡಿಮೆ ಜ್ಞಾನದಲ್ಲಿ ಇದ್ರೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ನೀಡಿದಂತ ಎಲ್ಲ ಮಹನೀಯರಿಗೆ ನಾನು ವಂದಿಸುತ್ತಾ, ಮತ್ತೊಂದು ಸಾರಿ ಸರ್ವ ಸರ್ವಾಧ್ಯಕ್ಷರು ಲಿಂಗಾರೆಡ್ಡಿ ಆಲೂರ್ ಸರ್ ಅವರಿಗೆ ನನ್ನ ಒಂದು ಆ, ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಆ, ನಮಸ್ಕಾರ, ಧನ್ಯವಾದ.